ದರ್ಶನ್ ಮತ್ತು ಅವರ ಟೀಮ್ ಎಲ್ಲ ಸೇರಿ ಪಾರ್ಟಿ ಮಾಡಿದ್ರು ಅಂತೇಳಿ ನಿನ್ನೆ ಅವರಿಗೆ ನೋಟಿಸ್ ಕೊಟ್ಟು ಸುಬ್ರಹ್ಮಣ್ಯ ನಗರ ಪೊಲೀಸರು ಅವ್ರನ್ನ ನೋಟಿಸ್ ಕೊಟ್ಟು ಕರೆದಿದ್ರು. ವಿಚಾರಣೆಯಲ್ಲಿ ಒಂದಷ್ಟು ಸತ್ಯ, ಒಂದಷ್ಟು ಸುಳ್ಳುಗಳಿದೆ. ಪೊಲೀಸರು ಬಂದಿದ್ರಂತಾರೆ, ಬಂದಿಲ್ಲ ಅಂತಾರೆ, ಇವೆಲ್ಲ ಇದೆ ವಿಚಾರ. ಆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಡೀ ಏಷ್ಯಾ ಖಂಡದಲ್ಲೇ ಹೈ ಸೆಕ್ಯೂರಿಟಿ ಇನ್ಫ್ರಾಸ್ಟ್ರಕ್ಚರ್ ಇರುವಂಥ ನಗರ ಅಂತ ಹೇಳಿದ್ರೆ ಬೆಂಗಳೂರು. ಹೆಜ್ಜೆಗೊಂದು ಸಿ ಸಿ ಕ್ಯಾಮ್ರಾ ಇದೆ. ಇಡೀ ಬೆಂಗಳೂರು ನಗರದ ಪ್ರತಿ ಮೂಲೆ ಮೂಲೆಯಲ್ಲೂ ಸಿ ಸಿ ಕ್ಯಾಮ್ರಾ ಇದೆ. ಮತ್ತು ಒಂದು ಇಪ್ಪತ್ತು ಸಾವಿರ ಪೊಲೀಸರು ಇಡೀ ಬೆಂಗಳೂರು ಮಹಾನಗರದಲ್ಲಿ ರಾತ್ರಿ ಹೊತ್ತು ಅಡಿಷ್ನಲ್ ಕಮಿಷನರ್ ಕೇಡರ್ ಅಧಿಕಾರಿಯಿಂದ ಹಿಡಿದು ಪೊಲೀಸ್ವರೆಗೂ ನೈಟ್ ಬೀಟ್ ಹಾಕ್ತಾರೆ. ಜೆಟ್ ಲಾಕ್ ಪಬ್ ಇರೋದು ಭಾಳ ಏನೋ ಮೂಲೆಯಲ್ಲಿಲ್ಲ. ಹೈ ಸೆಕ್ಯೂರಿಟಿ ಮತ್ತು ಜನಸಂದಣಿ ಇರುವಂಥ ಬೆಂಗಳೂರು ಮುಂಬೈ ಹೈವೇ ಅಂತ ಪ್ರದೇಶದಲ್ಲಿದೆ. ಎದುರುಗಡೆ ಮಾಲ್ ಇದೆ, ಈ ಕಡೆ ಶು ಸೋಪ್ ಫ್ಯಾಕ್ಟ್ರಿ ಇದೆ, ಒಂದು ಪ್ಲೇಸ್ ಇದೆ. ಇಡೀ ಮುಂಬೈಯಿಂದ ಹಿಡಿದು ಒಂದು ಹದಿನೆಂಟು ಜಿಲ್ಲೆಗಳಿಗೆ ಹೋಗುವಂಥವ್ರು ಆ ಸರ್ಕಲ್ ದಾಟೇ ಹೋಗ್ತಾರೆ. ಇಂಥ ಪ್ರದೇಶದಲ್ಲಿ ಮೂ ಈಗ ಪೊಲೀಸವ್ರು ಹೇಳಿದನ್ನೇ ನಾವು ಕೇಳೋದಾದರೆ ಮೂರುವರೆ ಗಂಟೆಗೆ ನಾವು ಹೋಗಿದ್ವಿ ಅಂತ ಹೇಳಿದ್ರೆ, ಈ ನೆಲದ ಕಾನೂನು ಒಂದು ಗಂಟೆವರೆಗೂ ಮಾತ್ರ ಹೋಟೆಲ್ಗಳಿಗೆ ಬಾರ್ಗಳಿಗೆ ಕೊಡಬೇಕು ಅಂತೇಳಿ ಕಾನೂನಿದೆ. ಮೂರುವರೆವರೆಗೂ ನಡೆಯೋದಕ್ಕೆ ಬಿಟ್ಟಿದ್ಯಾರು? ನಿಮ್ಮ ಅಂಗಡಿ ತೆಗೆದಿದ್ರೆ ನಾನು ಊಟಕ್ಕೆ ಬರ್ತೀನಿ, ನನಗೆ ಗೊತ್ತಿಲ್ಲಪ್ಪ, ನಾನು ದರ್ಶನ್, ನಾನು ಊಟಕ್ಕೆ ಬಂದೆ, ನೀವು ಅಂಗಡಿ ತೆಗೆದಿದ್ರಿ, ನಾನು ಊಟಕ್ಕೆ ಬಂದೆ. ಮೂರುವರೆವರೆಗೂ ತೆಗೆಯೋಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಅವ್ರನ್ನ ಮೂರುವರೆವರೆಗೂ ಪಬ್ನ ನಡ್ಸೋಕ್ಕೆ ದಾರಿ ಮಾಡಿಕೊಟ್ಟವ್ರು ಯಾರು? ಪೊಲೀಸರು ತಮ್ಮ ತಪ್ಪನ್ನು ಮುಚ್ಕೊಳ್ಳೋದಕ್ಕೆ ಇವತ್ತು ಈ ರಾಜ್ಯ ನೆಲದ ಚಿತ್ರರಂಗದ ನಟ ನಟಿಯರಿಗೆ ನೋಟಿಸ್ ಕೊಟ್ಟು ಕರೀತಾ ಇದ್ದಾರೆ. ಇದು ಮಹಾ ತಪ್ಪು. ಈ ಕೂಡಲೇ ಸಂಬಂಧಪಟ್ಟ inspector, A C P, D C ಪಿಯನ್ನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಸಸ್ಪೆಂಡ್ ಮಾಡಬೇಕು. ಅವ್ರದ್ದು ತಪ್ಪದು. ಇವತ್ತು ಮೂರುವರೆ ಗಂಟೆವರೆಗೂ ನಡೆಯೋಕ್ಕೆ ಬಿಟ್ಟು ಈಗ ಪೊಲೀಸ್ನವ್ರು ಅಲ್ಲಿ ಹೋಗಿದ್ರೆ, ಹೋಗಿದ ತಕ್ಷಣ ಅವ್ರ ಮೊಬೈಲಲ್ಲಿ ನೀವು ವಿಡಿಯೋ ಮಾಡ್ತಾರಲ್ಲಪ್ಪ, ಆ ವಿಡಿಯೋ ರಿಲೀಸ್ ಮಾಡಿ, ಇಷ್ಟು ಗಂಟೆಗೆ ನಾವು ಹೋಗಿದ್ವಿ ಇಲ್ಲಿದ್ರಂತ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಈಗ ನಾರಾಯಣಗೌಡ್ರನ್ನಾದರೆ ನೀವು ಹೋಗಿ ಪೊಲೀಸ್ನವ್ರು ಹಿಡ್ಕೊಂಬರ್ತೀರಾ? ಇಲ್ಲಿ ಇಲ್ಲಿ ಪಾರ್ಟಿ ಮಾಡ್ತಾಯಿದ್ರೆ ಮೂರುವರೆಗೆ ನೀವು ಹೋಗಿದ್ರೆ ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ? ನಿಮ್ಮ ತಪ್ಪಿಟ್ಟುಕೊಂಡು ನಿಮ್ಮ ಡ್ರಾಮಾಗಳನ್ನು, ನಿಮ್ಮ ತಪ್ಪನ್ನು ಮುಚ್ಚಿಟ್ಟುಕೊಳ್ಳೋದಕ್ಕೆ ಈ ರಾಜ್ಯದ ನಟ ನಟಿಯರಿಗೆ ನೀವು ನೋಟಿಸ್ ಕೊಟ್ಟು ಏನು ಮಾಡಬೇಕು ಅಂತ ಇದ್ದೀರಾ ಈ ರಾಜ್ಯವನ್ನು? ನಾನು ಒಂದು ಆಡಳಿತ ಪಕ್ಷದ ಶಾಸಕನಿದ್ದೀನಿ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀನಿ. ಇದು.